ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್. ಈ ಚಾನಲ್ನ ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋ ನೋಡೋಣ. ಈಗಾಗಲೇ ಪೆರಿಫಿರಲ್ ರಿಂಗ್ ರಸ್ತೆ ಬಗ್ಗೆ ನಾನು ಎರಡು ಮೂರು ವೀಡಿಯೋಗಳನ್ನ ಮಾಡಿ ಬಿಟ್ಬಿಟ್ಟಿದ್ದೀನಿ. ಆದರೂ ಕೂಡ ಇವತ್ತು ಏನು ಮತ್ತೆ ಹೊಸ ಬಡಾವಣೆಗಳಿಗೆ ನೋಟಿಸ್ ಜಾರಿ ಮಾಡ್ತಾಯಿದ್ದಾರಲ್ಲ, ಇದರೊಟ್ಟಿಗೆ ಈಗಾಗಲೇ ನಿವೇಶನಗಳನ್ನು ಕೊಂಡು ಮನೆ ಕಟ್ಕೊಂಡಿದ್ದು ಇವ್ರನ್ನೆಲ್ಲ ಒಕ್ಕಲೆಬ್ಸೋವಂಥದ್ದು ಸರಿಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಅವರ ಬದುಕನ್ನು ಕಟ್ಕೊಂಡು, ಅವರ ನೆಲೆಗಟ್ಟನ್ನು ಕಂಡುಕೊಂಡು ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು. ಈಗ ಇವ್ರನ್ನ ಏಕಾಏಕಿ ಖಾಲಿ ಮಾಡು ಅನ್ನುವಂಥ ನೋಟಿಸು ಇಶ್ಯೂ ಮಾಡ್ತಾ ಇರೋವಂಥದ್ದು. ಆದರೆ ಇವರು ಪರಿಹಾರ ಕೊಡ್ತಾರೆ. ಯಾರು ಕೊಡ್ತಾರೆ? ಭೂಮಾಲೀಕರು ಕೊಡ್ತಾರೆ. ಯಾರು ಭೂಮಾಲೀಕರು? ಹಳೇ ಜಮೀನ್ದಾರರು ಏನಿದ್ದರು ಅವರು ಕೊಡ್ತಾರೆ. ಯಾಕೆಂದರೆ ಪಾಣಿ ಅವರ ಹೆಸ್ರಲ್ಲಿ ಬರ್ತಾ ಇರುತ್ತೆ. ಅವರು ಅಲ್ಲೂ ತೊಗೊಂಡು ಇಲ್ಲಿ ಬಿಲ್ಡರ್ಗಳು ಇದು ಮಾಡಿ ಬ್ರೋಕರ್ಗಳು ತಿಂದು, ಬ್ರೋಕರ್ಗಳಿಂದ ಈ ಪಾಪ ನಿಷ್ಪಾಪಿ ಜನಗಳು ಸೈಟ್ ತೊಗೊಂಡು ಬ್ರೋಕರ್ಗೂ ದುಡ್ಡು ಕೊಟ್ಟು, ಸೈಟ್ ತೊಗೊಂಡು ಬ್ಯಾಂಕಲ್ಲಿ ಲೋನ್ ಮಾಡ್ಕೊಳ್ಳೋಕ್ಕೆ ಲೋನಿಗೆ ದುಡ್ಡು ಕೊಟ್ಟು, ಆ ಲೋನಲ್ಲಿ ಒಂದಿಷ್ಟು ಪರ್ಸೆಂಟೇಜ್ ಅಂತ ಅವರು ಕೊಟ್ಟು ಬ್ರೋಕರ್ಗಳಿಗೆ ಇಷ್ಟೆಲ್ಲ ಪರಿಪಾಟ್ಲು ಬಿಟ್ಟು ಬಿದ್ದು ಅವರು ಒಂದು ಸೈಟ್ ಮಾಡಿಕೊಂಡು ಮನೆ ಮಾಡಿಕೊಂಡು ಜೀವನನ ಕಂಡ್ಕೊಂಡಿದ್ದಾರೆ. ಅಲ್ಲಿ ನೆಲೆಗಟ್ಟನ್ನು ಕಂಡ್ಕೊಂಡಿದ್ದಾರೆ. ಜೊತೆ ಅಲ್ಲಿ ಕೆಲಸ ಮಾಡಿಕೊಂಡು ಸ್ಥಳೀಯವಾಗಿ ಏನು ಅಕ್ಕಪಕ್ಕ ಫ್ಯಾಕ್ಟ್ರಿಗಳಿದೆ, ಗಾರ್ಮೆಂಟ್ಸ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಯಾವುದೋ ಒಂದು ಸಣ್ಣ ಪುಟ್ಟ ಅಂಗಡಿಗಳು, ಶಾಪ್ಗಳು, ಮತ್ತು ಬೇರೆ ಇನ್ನು ಇತರೆ ಕಾರ್ಖಾನೆಗಳು ಎಲ್ಲ ಕಡೆಯೂ ಇವರು ತಮ್ಮ ಬದುಕಿಗೆ ಅವಶ್ಯಕತೆ, ಜೀವನಕ್ಕೆ ಅವಶ್ಯಕತೆ, ಜೀವನ ಮಾಡೋದಕ್ಕೆ ಅವಶ್ಯಕತೆ ಇಷ್ಟೆಲ್ಲವನ್ನು ಪೂರೈಸಿಕೊಂಡು ಅಲ್ಲಿ ಅವರು ಭದ್ರವಾದಂಥ ಒಂದು ಬುನಾದಿಯನ್ನು ಹಾಕಿದ್ದಾರೆ. ನೀವು ಇವಾಗ ನೋಟಿಸ್ ಇಶ್ಯೂ ಮಾಡಿ ಏಕಾಏಕಿ ಅವ್ರನ್ನ ಎತ್ತು ಅಂತಂದಾಗ ಅವ್ರು ಎಲ್ಲಿಗೆ ಹೋಗಬೇಕು? ಅವರೀಗ ಅವ್ರಿಗೆ ಕಾನೂನು ಒಂದೇ ಮೊರೆ. ಕಾನೂನು ಬಿಟ್ಟರೆ ಇನ್ನಿಲ್ಲ, ಕೋರ್ಟ್ ಬಿಟ್ಟರೆ ಇನ್ನಿಲ್ಲ. ಕಾನೂನು ಕೋರ್ಟು, ಕೋರ್ಟಿನ ಚೌಕಟ್ಟಿನಲ್ಲಿ ಕಾನೂನು ಆ ಇದರಲ್ಲಿ ಪರಿಮಿತಿಯಲ್ಲಿ ಇವರು ಫೈಟ್ ಮಾಡಬೇಕಾಗತ್ತೆ. ಇದರೊಟ್ಟಿಗೆ ಇವತ್ತು ಕಾಂಪನ್ಸೇಷನ್ ಅಂತ ಏನು ಕೊಡ್ತೀರಿ ಅದು ಕೊಡಬೇಡಿ ನೀವು ಅವ್ರಿಗೆ. ಈ ರೆವಿನ್ಯೂ ನಿವೇಶನದಾರರು ಏನು ಅಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅವ್ರಿಗೆ, ಅದ್ರ ಬದಲು ನೀವು ಸುತ್ತಮುತ್ತ ಲೇಔಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಲ್ಲ, ಅಲ್ಲಿ ಅವ್ರಿಗೆ ಏನು ಸ ನೀವು ಸೈಟ್ಗಳನ್ನ ಮಾಡ್ತೀರಿ, ಅದರಲ್ಲಿ ಅವ್ರಿಗೆ ಒಂದು ಅರ್ಧ ಸೈಟು ಒಂದು ಸೈಟು ನೋಡಿಕೊಂಡು, ಅವರು ಬರೀ ಸೈಟ್ದಾರರಾಗಿದ್ದರೆ ಮನೆ ಕಟ್ಕೊಂಡಿದ್ರೆ ಒಂದು ಫ್ಲೋರು ಎರಡು ಫ್ಲೋರು ಅದನ್ನ ನೋಡಿಕೊಂಡು ಅವ್ರಿಗೆ ಇದು ಮಾಡಿಕೊಡಿ, ಸೈಟ್ ಮಾಡಿಕೊಡಿ. ಅವ್ರು ಅವ್ರ ಬದುಕನ್ನು ಅವ್ರು ಅಲ್ಲೇ ಕಟ್ಕೊಳ್ತಾರೆ ತಿರ್ಗಾ.
ಈ ವಿಷಯವಾಗಿ ನಾವು ಮಾತಾಡೋದಕ್ಕೆ ಅಂಥೇಳಿ ಕರುನಾಡ ದಿಗಂತ ಸಂಪಾದಕರು ಹಾಗೂ ಸಮಾಜ ಸೇವಕರು, ಉತ್ತಮ ವಾಗ್ಮಿಗಳು ಆದಂತಹ ಶ್ರೀಯುತ ಶಿವಕುಮಾರ್ ಅವರು ಬಂದಿದ್ದಾರೆ. ಅವ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳೊಂದಿಗೆ ಸ್ವಾಗತ ಮಾಡ್ತಾಯಿದ್ದೀನಿ. ಹಾಗೆ ಅಮೂಲ್ಯವಾಣಿ ದಿನಪತ್ರಿಕೆಯ ಸಂಪಾದಕರಾದಂಥ ಶ್ರೀಯುತ ರಾಮರಾವ್ ಅವರು ಬಂದಿದ್ದಾರೆ, ಜಿ ವಿ ರಾಮರಾವ್ ಅಂತ. ಅವರು ಚಲನಚಿತ್ರರಂಗದಲ್ಲಿ ಹಾಗೂ ಸಮಾಜಮುಖಿ ಕಾರ್ಯಗಳಲ್ಲಿ, ಪತ್ರಿಕಾ ರಂಗಗಳಲ್ಲಿ ತೊಡಗಿಸ್ಕೊಂಡಿದ್ದು, ಇದರೊಟ್ಟಿಗೆ ಅಮೂಲ್ಯವಾಣಿ ಸಂಪಾದಕರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದು, ಅವರನ್ನು ಕೂಡ ಆತ್ಮೀಯವಾಗಿ ಬರಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಷಯವಾಗಿ ಸಂವಾದ ಕಾರ್ಯಕ್ರಮ ಅಂಥೇಳಿ ಏನು ಮಾಡ್ತಾಯಿದ್ದೀನಿ, ಈ ಸಂವಾದ ಕಾರ್ಯಕ್ರಮದಲ್ಲಿ ಈ ಹಿರಿಯ ಪತ್ರಕರ್ತರೊಟ್ಟಿಗೆ ಈ ಪೆರಿಫಿರಲ್ ರಿಂಗ್ ರಸ್ತೆ ಹಾಗೂ ಸುತ್ತಮುತ್ತಲ ಬಡಾವಣೆಗಳ ನಿರ್ಮಾಣಕ್ಕೆ ಏನು ಇವತ್ತು ನೋಟಿಸ್ ಜಾರಿ ಮಾಡಿ ಎಲ್ಲರನ್ನೂ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಇದ್ರ ಬಗ್ಗೆ ಸುದೀರ್ಘವಾದಂಥ ಒಂದು ಚರ್ಚೆಯನ್ನು ಮಾಡೋದಕ್ಕೆ ಅಂಥೇಳಿ ಈ ಒಂದು ಸಂವಾದ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಈ ಸಂವಾದ ಕಾರ್ಯಕ್ರಮದಲ್ಲಿ ಈ ಹಿರಿಯ ಪತ್ರಕರ್ತರು ಏನು ಹೇಳ್ತಾರೆ, ಅದು ವಿಚಾರ ಏನಿದೆ, ಅದು ಸರ್ಕಾರಕ್ಕೆ ತಲುಪುವಂಥ ನಿಟ್ಟಿನಲ್ಲಿ ಹಾಗೂ ಆ ಸರ್ಕಾರದ ಅಂಗಸಂಸ್ಥೆ ಬಿ ಡಿ ಎಗೆ ಮುಟ್ಟುವಂಥ ನಿಟ್ಟಿನಲ್ಲಿ ನಾವು ಕಾರ್ಯನಿರ್ವಹಿಸೋಣ ಅಂತ ಹೇಳ್ತಾ, ಇದು ಜನಕ್ಕೂ ಕೂಡ ಮುಟ್ಟುವಂಥ ಒಂದು ಒಳ್ಳೆಯ ಒಂದು ಸುದ್ದಿಯಾಗಲಿ, ಇದರೊಟ್ಟಿಗೆ ಅವ್ರಿಗೂ ಅನುಕೂಲ ಆಗುವಂಥ ನಿಟ್ಟಿನಲ್ಲೂ ಕೂಡ ನಾವು ಮಾತಾಡ್ತಾ ಇದ್ದೀವಿ. ಬನ್ನಿ ಶುರು ಮಾಡೋಣ.
ಕರುನಾಡ ದಿಗಂತ ಪತ್ರಿಕೆ ದಿನಪತ್ರಿಕೆ ಸಂಪಾದಕರಾದಂಥ ಶ್ರೀಯುತ ಶಿವಕುಮಾರ್ ಅವರು ಬಂದಿದ್ದಾರೆ. ನಮಸ್ಕಾರ. ನಮಸ್ಕಾರ. ಹಾಗೆ ಅಮೂಲ್ಯವಾಣಿ ದಿನಪತ್ರಿಕೆ ಸಂಪಾದಕರಾದಂಥ ಜಿ ವಿ ರಾಮರಾವ್ ಅವರು ಬಂದಿದ್ದಾರೆ. ಅವ್ರಿಗೂ ನಮಸ್ಕಾರ ಸರ್. ಸರ್, ಮೊದಲನೇದಾಗಿ ಈ ವೇದಿಕೆ ಏನಕ್ಕೆ ಮಾಡಿದ್ದೀವಿ ಅನ್ನೋದು ನಿಮಗೂ ಗೊತ್ತು, ಜನಕ್ಕೂ ತಿಳಿತಾ ಇದೆ. ಈಗ ನೋಡಿ, ಒಂದು ಸರ್ಕಾರ ಒಂದು ಏನಾದರೂ ಯೋಜನೆ ಮಾಡಬೇಕಾದ್ರೆ ಅಥವಾ ಒಂದು ಸರ್ಕಾರದ ಅಂಗಸಂಸ್ಥೆ ಯಾವುದೇ ಇಲಾಖೆ ಆಗಲಿ, ಈಗ ಬಿ ಡಿ ಎ ಒಂದು ಅಂಗಸಂಸ್ಥೆ, ಬಿ ಡಿ ಎ ವತಿಯಿಂದ ಒಂದು ಯೋಜನೆ ಮಾಡಿದ್ದಾರೆ, ಯಾವುದು ಪೆರಿಫಿರಲ್ ರಿಂಗ್ ರಸ್ತೆ ಅಂತೇಳಿ. ಇದು ಈಗಾಗಲೇ ಕೋರ್ಟಲ್ಲೂ ಕೂಡ ಒಂದು ವಾಗ ವಾದ ವಿವಾದಗಳು ನಡೀತಾ ಇದೆ ಇದ್ರ ಬಗ್ಗೆ. ಓಕೆ, ಅದು ಒಂದು ಒಂದು ಕಡೆ ಇರಲಿ.
ಅಂಗವಾಗಿ ಈಗಾಗಲೇ ಒಂದು, ಎರಡು, ಮೂರು ಭಾಗಗಳನ್ನ ಕೂಡ ಮಾಡಿಬಿಟ್ಟಿದ್ದೀನಿ. ಈಗ ನಾಲ್ಕು ಐದನೇ ಭಾಗಕ್ಕೆ ಬರೋಣ. ಈಗ
ಯಾಕೆ ಈ ಸಂವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತೇಳಿದ್ರೆ, ಈಗ ಹೊಸದಾಗಿ ಈ ಪೆರಿಫಿರಲ್ ರಿಂಗ್ ರೋಡ್ ಏನು ಬರ್ತಾ ಇದೆ, ಅದರ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ನಿವೇಶನದಾರರು ಏನಿದ್ದಾರೆ, ಭೂ ಹಿಡುವಳಿದಾರರು ಏನಿದ್ದಾರೆ, ಜಮೀನ್ದಾರರು, ಇವರೆಲ್ಲರಿಗೂ ಮತ್ತೆ ನೋಟಿಸ್ ಕೊಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅದರ ಅಕ್ಕಪಕ್ಕ ಬಿ ಡಿ ಎ ಬಡಾವಣೆಗಳು ಮಾಡಬೇಕು ಅಂತೇಳಿ.
ಹೆಚ್ಚು ಕಡಿಮೆ ತುಮಕೂರು ರಸ್ತೆಯಿಂದ ಇದು
ಎಲೆಕ್ಟ್ರಾನಿಕ್ ಸಿಟಿ ಹೊಸೂರು ರಸ್ತೆವರೆಗೂ ಕೂಡ ಇವರು ಲೇಔಟ್ ಮಾಡ್ತಾರೆ ಅಂತಂದರೆ ಮತ್ತೆ ಎಷ್ಟು ಸಂಸಾರಗಳು ಬೀದಿಗೆ ಬೀಳಬೇಕು. ಇದರಿಂದ ಅವರು ಹೊಸ ಬದುಕನ್ನು ಕಟ್ಕೊಳ್ಳೋದು ಯಾವ ರೀತಿ? ಅವ್ರಿಗೆ ಇರೋದಕ್ಕೆ ಸೂರಿಲ್ಲ, ಅವ್ರು ಏನು ಮಾಡ್ತಾರೆ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ?
ಪೆರಿಫಿರಲ್ ರಿಂಗ್ ರಸ್ತೆ ಬಗ್ಗೆ ಕೇಳ್ತಾ ಇದ್ದೀರಿ.
ಪೆರಿಫಿರಲ್ ರೋಡ್ ಮಾಡೋದು ಒಳ್ಳೆಯದು ಅಂತ ಮಾಡಿದ್ದಾರೆ.
ಆಯಿತು, ಅದ್ರ ಬಗ್ಗೆ ಹೇಳ್ತೀನಿ ನೋಡಿ. ರಿಂಗ್ ರಸ್ತೆ ಮಾಡೋದು ಸಾಮಾಜಿಕವಾಗಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಮಾಡುವಂಥದ್ದು ಕಾರ್ಯಕ್ರಮ.
ತಪ್ಪು ಇಲ್ಲಿ ನಾನು ಆ ಪೆರಿಫಿರಲ್ ರೋಡ್ ಮಾಡೋದು ಏನಕ್ಕೆ ಅನ್ನೋದು ಮೊದಲು ಹೇಳ್ಬೇಕು. ಬರೀ ಪೆರಿಫಿರಲ್ ರೋಡ್ಗಳು ಒಂದು ಎರಡು ಅಂತ ಮಾಡಿದ್ರು. ಮೊದಲು ರಿಂಗ್ ರೋಡ್ ಅಂತ ಮಾಡಿದ್ರು, ಅದಾದಮೇಲೆ ಔಟರ್ ರಿಂಗ್ ರೋಡ್ ಅಂತ ಮಾಡಿದ್ರು, ಅದಾದಮೇಲೆ ಪೆರಿಫಿರಲ್ ರಿಂಗ್ ರೋಡ್ ಅಂತ ಮಾಡಿದ್ರು. ಇದು ಇಷ್ಟೂ ಮಾಡಿರೋದು ಬೆಂಗಳೂರಿನ ಬೆಳವಣಿಗೆ ನೋಡ್ಕೊಂಡು ಮಾಡ್ತಾ ಹೋದ್ರು. ಬೆಂಗಳೂರು ಸಿಟಿ ಬೆಳವಣಿಗೆ ನೋಡ್ಕೊಂಡು ಮಾಡ್ತಾ ಹೋದ್ರು. ಅದೇ ಪ್ರಕಾರ ಬೆಂಗಳೂರು ಏನಾಗಿದೆ ಅಂದರೆ ಸುಮಾರು ಐದು ಡಿಸ್ ಇದು ಸ್ಟೇಟ್ಗಳು ಕವರೇಜ್ ಆಗುತ್ತೆ, ಮತ್ತು ಹೈವೇಗಳು ಲಿಂಕ್ ಆಗುತ್ತೆ. ಆಮೇಲೆ ಎರಡನೇದೇನೆಂದರೆ ಹೆವಿ ಟ್ರಾಫಿಕ್ ವೆಹಿಕಲ್ಗಳು ಎಚ್ ಟಿ ವಿ ಸಿಟಿ ಒಳಗಡೆ ಬರಬಾರ್ದು, ಪೆರಿಫಿರಲ್ ರಿಂಗ್ ರೋಡು ರಿಂಗ್ ರೋಡ್ಗಳನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಮಾಡಿದ್ರು. ಇದು ಸರಿ, ಅವ್ರು ಮಾಡಿರೋದು ಸರಿ. ಆದರೆ ಅದರಲ್ಲಿ ಏನೇನು ತಪ್ಪುಗಳು ಮಾಡ್ತಾ ಹೋಗಿದ್ದಾರೆ ಅನ್ನೋದನ್ನು ಮೊದಲು ಹೇಳ್ಬಿಟ್ಟು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಖಂಡಿತ
ಅಲ್ಲಿ ರಿಂಗ್ ರೋಡನ್ನ ಮೊದಲು ಮಾಡಿದ್ರು. ರಿಂಗ್ ರೋಡ್ ಅಕ್ಕಪಕ್ಕ ಏನು ಮಾಡಿದ್ರು, ಕಂಪ್ಲೀಟ್ ಆಗಿ ಬಡಾವಣೆಗಳನ್ನ ಮಾಡ್ತಾ ಬಂದರು. ಬನಶಂಕರಿ ಮೂರನೇ ಹಂತ ಮಾಡಿದ್ರು. ಆಮೇಲೆ ಏಳನೇ ಬಡಾವಣೆ, ಎಂಟನೇ ಬಡಾವಣೆ, ಒಂಬತ್ತನೇ ಬಡಾವಣೆ, ಆರನೇ ಬಡಾವಣೆ, ಹೀಗೆ ಬಡಾವಣೆಗಳನ್ನು ಬೆಳೆಸ್ತಾ ಬಂದರು ಬೆಳೆಸ್ತಾ ಬಂದರು, ಸಿಕ್ಕಾಪಟ್ಟೆ ಬೆಳೀತು. ಅದಾದ್ಮೇಲೆ ಏನು ಮಾಡಿದ್ರು, ಕಮರ್ಷಿಯಲಿ ಇಂಪ್ರೂವೈಸೇಷನ್ನು, ಒಂದು ನಿಮಿಷ, ಕಮರ್ಷಿಯಲಿ ಇಂಪ್ರೂವೈಸೇಷನ್ ಮಾಡೋದಕ್ಕೂ ಆಸ್ಪದ ಲೈಸೆನ್ಸು ಎಲ್ಲ ಕೊಡ್ತಾ ಬಂದರು.
ಸರ್. ಇದರೊಟ್ಟಿಗೆ
ಯಾರ್ಯಾರು ಸಾಕಷ್ಟು ಬಟ್ಟೆ ಬಟ್ಟೆ ಮಾರೋದು ಅಂದ್ರೆ ಏನು, ಈ ಕ್ಲಾತ್ಸು, ಟೆಕ್ಸ್ಟೈಲ್ಸ್, ಗೊತ್ತಾಯ್ತಾ?
ಟೆಕ್ಸ್ಟೈಲ್
ಅದಾದ್ಮೇಲೆ ಗ್ರಾಸರಿ ಶಾಪ್ಸು, ಅದಾದ್ಮೇಲೆ ಸೈಕಲ್ ಶಾಪ್, ಅದಾದ್ಮೇಲೆ ಸ್ಕೂಟ್ರು, ಕಾರ್ಗಳು, ಬೈಕ್ಗಳು ಸೇಲ್ ಮಾಡುವಂಥ ಅಂಗಡಿಗಳನ್ನ ಶುರು ಮಾಡಿದ್ರು.
ಮೆಕ್ಯಾನಿಕಲ್
ಆ ಇದೆಲ್ಲ ಲೈಸೆನ್ಸ್ಗಳನ್ನ ಕೊಟ್ಟರು. ಲೈಸೆನ್ಸ್ ಕೊಟ್ಟಿದ್ದು ಓಪನ್ ಮಾಡಿದಾರೋ, ಲೈಸೆನ್ಸ್ ಇಲ್ಲದೆ ಓಪನ್ ಮಾಡಿದಾರೋ, ಇದ್ರ ಬಗ್ಗೆ ಯಾರು ಅಧಿಕಾರಿಗಳು ತಲೆನೂ ಹಾಕಿಲ್ಲ, ನೋಡೂ ಇಲ್ಲ, ಅದರ ಬಗ್ಗೆ ವಿಚಾರಗಳನ್ನ ತಿಳ್ಕೊಂಡೂ ಇಲ್ಲ ಅಂತ ನನಗನ್ಸುತ್ತೆ. ಮತ್ತೆ ಬಿ ಬಿ ಎಂ ಪಿ ಅವರು ಅದಕ್ಕೆ ಸಾಕಷ್ಟು ಟ್ಯಾಕ್ಸ್ಗಳನ್ನ ಹಾಕೊಂಡು ತಗೊಳ್ತಾನೂ ಬಂದಿದ್ದಾರೆ. ಅದು ಅದು ಸತ್ಯನೇ. ಆಮೇಲೆ ಎರಡನೇದು, ಬರೀ ಟ್ಯಾಕ್ಸ್ ತಗೊಳ್ಳೋದೇ ಅಲ್ಲ, ಇತರೆ ವೇದಿಕೆಯಿಂದ ತೆಗೆದುಕೊಂಡಂಥ ಹಣ ಇಟ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ತಾನೂ ಬಂದಿದ್ದಾರೆ, ಅದು ಗೊತ್ತು ನನಗೆ. ಇವೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಕಮರ್ಷಿಯಲ್ ಆಗು ಡೆವಲಪ್ ಆಯಿತು, ರೆಸಿಡೆನ್ಷಿಯಲ್ ಆಗು ಡೆವಲಪ್ ಆಯಿತು, ಎಲ್ಲ ಥರಾನು ಡೆವಲಪ್ ಆಗಿ ರಿಂಗ್ ರೋಡ್ ಏನಾಯಿತು, ಸೀದಾ ಸಿಟಿ ಒಳಗಡೆ ಇರೋ ಮೇನ್ ರೋಡ್ಗಳಾಗಿ ಕನ್ವರ್ಟ್ ಆಗೋದು. ಅಲ್ಲಿ ಇನ್ನೊಂದು ವಿಚಾರ ಬಂತು, ಏನು, ರಿಂಗ್ ರೋಡಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಯಾಕೆ ರಿಂಗ್ ರೋಡ್ ಅಂತ ಮಾಡಿರೋದು? ಅದಕ್ಕೆ ಗಾಡಿಗಳು ಎಲ್ಲೂ ನಿಲ್ಲದೆ, ಅಂದರೆ ವಾಹನಗಳು ಎಲ್ಲೂ ನಿಲ್ಲದೆ ಸರಾಗವಾಗಿ ಒಂದು ಎಂಡಿಂದ ಇನ್ನೊಂದು ಎಂಡಿಗೆ, ಮತ್ತೆ ಒಂದು ಎಂಡಿಂದ ಇನ್ನೊಂದು ಎಂಡು ಅಂತಂದ್ರೆ ಏನು, ಒಂದು ಮೇನ್ ರೋಡ್ ಅಂದರೆ ನ್ಯಾಷನಲ್ ಹೈವೇಯಿಂದ ಇನ್ನೊಂದು ನ್ಯಾಷನಲ್ ಹೈವೇಗೆ ಕೊಡುವಂಥ ಕನೆಕ್ಷನ್, ಅದೊಂಥರ ಬ್ರಿಡ್ಜ್ ಇದ್ದಾಗೆ.
ಸರಾಗವಾಗಿ ಸಾಕೊಂಡು ಹೋಗ್ಲಿ.
ಆ ಬ್ರಿಡ್ಜ್ನ ಈ ಮುಂಡೆ ಮಕ್ಕಳು ಮಾಡಿರೋದೇನು, ಕಿತ್ತೋದ್ ವ್ಯವಹಾರ ಮಾಡಿದ್ದಾರೆ ಹಲ್ಕಾ ಬೇವರ್ಸಿಗಳು ಇವರು. ಇವ್ರು ತಗೊಂಡೋಗಿ ಎಲ್ಲ ಈ ವ್ಯವಸ್ಥೆ ಮಾಡಿ ಪಾರ್ಕಿಂಗಿಗೆ ಪ್ರಾಬ್ಲಮ್ಮು, ಟ್ರಾಫಿಕ್ ಲಾಕು, ಅದೇ ಜಾಗದಲ್ಲೇ ರೆಸಿಡೆನ್ಷಿಯಲ್ಲೂ ಸಹ ಆಫೀಸ್ಗಳಿಗೆ ಹೋಗಬೇಕು ಅಂತಂದರೆ ಪೀಕ್ ಅವರ್ಸಲ್ಲಿ ನಾವು ಇಲ್ಲಿಗೆ ನಾನಿವತ್ತು ಹತ್ತು ಗಂಟೆಗೆ ಬನ್ನಿ ಅಂತ ಹೇಳಿದರೆ ನಾನು ಬಂದಿದ್ದೆ ಹತ್ತುವರೆ ಹನ್ನೊಂದು ಗಂಟೆ ತಕ್ಕಲು. ಯಾಕೆ? ಕಾರಣ ಇದೆ, ನಾನು ಬರೋಕ್ಕಾಗಲ್ಲ, ಟ್ರಾಫಿಕ್ ಲಾಕ್ ಆಗ್ತಾ ಇದೆ. ಈ ಥರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟಿರುವಂತಹ ಈ ಸರ್ಕಾರಗಳು ಪದೇ ಪದೇ ಇನ್ನೊಂದಷ್ಟು ರಿಂಗ್ ರೋಡ್ ಮಾಡೋದು, ಇನ್ನೊಂದಷ್ಟು ಪೆರಿಫಿರಲ್ ರೋಡ್ ಮಾಡೋದು, ಇನ್ನೊಂದು ದೊಡ್ಡ ರೋಡ್ಗಳನ್ನು ಮಾಡೋದು, ಈ ಕೆಲಸಗಳನ್ನ ಮಾಡ್ತಾ ಇರೋದು, ಪಕ್ಕದಲ್ಲಿ ಬಡಾವಣೆಗಳನ್ನು ಬೆಳೆಸ್ತಾ ಇರೋದು. ಅಂದರೆ ಟ್ರಾಫಿಕ್ನ ಒತ್ತಡ ಜಾಸ್ತಿ ಮಾಡ್ತಾನೆ ಬಂದಿದ್ದಾರೆ. ಇವರು ಟ್ರಾಫಿಕ್ನ ಕಂಟ್ರೋಲ್ ಮಾಡೋದಕ್ಕೂ ಸಾಧ್ಯ ಇಲ್ಲ, ಪೆರಿಫೆರಲ್ ರೋಡ್ ಮಾಡ್ತೀವಿ ಅಂತ ಹೇಳೋದಕ್ಕೂ ಅರ್ಥವೇ ಇಲ್ಲ ಅಂತ ನನ್ನ ವಾದ.
Thank you. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್. ಈಗ ಪೆರಿಫಿರಲ್ ರಿಂಗ್ ರೋಡು ಭಾಗ ಎರಡು ಅಂತ ಮಾಡ್ತಾ ಇದ್ದಾರೆ. ಈಗ ನೋಡಿ, ಚಿಕ್ಕದಾಗಿ ಸಿಟಿಯಲ್ಲಿ ಒಂದು ರಿಂಗ್ ರೋಡ್ ಮಾಡಿದ್ರು, ಓಕೆ, ಅದು ಅಭಿವೃದ್ಧಿ ಆಯಿತು. ಅದಾದಮೇಲೆ ಔಟರ್ ರಿಂಗ್ ರೋಡ್ ಅಂತ ಮಾಡಿದ್ರು. Outer ring road full development ಆಯಿತು. ಇವಾಗ ಶಿವಕುಮಾರ್ ಸಾಹೇಬ್ರು ಹೇಳ್ದಂಗೆ ಕಂಪ್ಲೀಟು ಅಲ್ಲಿ ಕಮರ್ಷಿಯಲ್ ಅವು ಇವು ತಗೊಂಬಂದರು, ಅಲ್ಲಿ ಬಡಾವಣೆಗಳದ್ದಾಯ್ತು, ಮಾಮೂಲಿ ಅದು ಸಿಟಿ ಆಗೋಯ್ತು. ಈಗ ಅದಾದಮೇಲೆ ನೈಸ್ ರೋಡ್ ಅಂತ ಮಾಡಿದ್ದಾರೆ, ಪೆರಿಫಿರಲ್ ರಿಂಗ್ ರೋಡು ಇನ್ನೂರು ಅಡಿ ಅಂತರದಲ್ಲಿದೆ. ಅದು ಎಂಥ ಟ್ರಕ್ ಬೇಕಾದ್ರೂ ಹೋಗ್ಬೋದು, ನೂರಡಿ ಟ್ರಕ್ ಮಾಡಿಕೊಂಡು ಅವನು ಗಾಡಿ ತಿರುಗಿಸ್ಬೋದು, ಅಷ್ಟು ದೊಡ್ಡ ರಸ್ತೆ ಇದೆ. ಅಂಥ ರಸ್ತೆ ಇದ್ದಾಗಲೂ ಕೂಡ ಅಲ್ಲಿಂದ ಮುಂದಕ್ಕೆ ಮೂರರಿಂದ ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ P W D P W ಡಿಯಿಂದ ರಸ್ತೆ ಮಾಡಿದ್ದಾರೆ. ಅಂದರೆ ಪಬ್ಲಿಕ್ ವರ್ಕ್ ಡೆವಲಪ್ಮೆಂಟ್ ಅಥಾರಿಟಿ ಇಂದ ಒಂದು ದೊಡ್ಡ ರಸ್ತೆ ಮಾಡಿದ್ದಾರೆ. ಅದು ಕೂಡ ಪೆರಿಫಿರಲ್ ರಿಂಗ್ ರೋಡ್ ಥರನೇ, ಯಾವುದೇ ಟ್ರಕ್ ಹೋಗ್ಬೋದು, ಒಂದು ಚೆನ್ನಾಗಿದೆ ರಸ್ತೆ, ಉತ್ತಮವಾದಂಥ ರಸ್ತೆ. ಇಷ್ಟು ಸಾಧನಗಳಿದ್ದಾಗ ಇನ್ನ ಪೆರಿಫಿರಲ್ ರಿಂಗ್ ರೋಡ್ ಬೇಕು ಬೆಂಗಳೂರಿಗೆ ಅನ್ನೋಂಥ ಅಗತ್ಯತೆ ಏನಿತ್ತು?
ಅದೇ ಇಲ್ಲ, ಅಗತ್ಯತೆ ಏನಿದೆ ಅಂದ್ರೆ ನಾನೇ ಹೇಳ್ತೀನಿ ಕೇಳಿ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಅವ್ರ ಅವ್ರ ಅನಿಸಿಕೆ ಕೇಳ್ಬಿಡೋಣ ಇರಿ.
ಅಗತ್ಯ ಅದ ಅವರ ಅವ್ರ ಅನಿಸಿಕೆನೆ, ಅದಕ್ಕೆ ಸಪೋರ್ಟಿವ್ ಆಗಿ ಮಾತಾಡ್ಬಿಡ್ತೀನಿ, ನನಗೆ ಗೊತ್ತಿದೆ. ಈಗ ನೀವು ನಾನು ಇಷ್ಟು ಹೇಳಿದೆ, ಕಮರ್ಷಿಯಲ್ ಆಗಿ ಡೆವಲಪ್ ಮಾಡಿದ್ರು, ರೆಸಿಡೆನ್ಷಿಯಲ್ ಆಗಿ ಡೆವಲಪ್ ಮಾಡಿದ್ರು, ಇದರಿಂದ ಬಿ ಬಿ ಎಂ ಪಿಗೆ ಹಣ ಬರೋದಕ್ಕೆ ಶುರುವಾಯಿತು, ಲೈಸೆನ್ಸ್ ಇಲ್ಲದೇನೆ ಕೊಟ್ಟರು, ಲೈಸೆನ್ಸ್ ಕೊಟ್ಟರು ಕೊಟ್ಟರು ಎಲ್ಲ ಕೊಟ್ಟರು. ಇದೇ ಥರ ಪೆರಿಫಿರಲ್ ರೋಡ್ಗಳು ಮಾಡ್ತಾ ಇರೋದು ಇದು ಬಿ ಡಿ ಎಗೂ ಅನುಕೂಲ ಆಗಲಿ, ಅಲ್ಲಿರೋರಿಗೆ ಬ್ಲ್ಯಾಕ್ ಮನಿ, ಬ್ಲಾಕ್ ಮನಿ ಮತ್ತು ವೈಟ್ ಮನಿ ಇಷ್ಟೂ ಸೇರೋ ರೀತಿನಲ್ಲಿ ಯೋಜನೆ ಮಾಡಿ ಮಾಡ್ತಾ ಇದ್ದಾರೆ ಅಂತ ನನ್ನ ಒಂದು ಕ್ರೌರ್ಯವಾದ. ಅದಕ್ಕೆ ನೀವು ಉತ್ತರ ಕೊಡಿ.
ಇಲ್ಲ, ನಾನು ಹೇಳೋದು ಇವಾಗ ವಾದಗಳು ಏನೇ ಇರಲಿ, ಈಗ ಇರ್ತಕ್ಕಂಥ ರಿಂಗ್ ರೋಡ್ ಆಗಲಿ, ಅಥವಾ ಪಿ ಡಬ್ಲ್ಯೂ ಡಿ ಅವರು ಮಾಡಿರೋಂಥ ರಸ್ತೆಗಳಾಗಲಿ, ಇವೆಲ್ಲ ಇದೆ.
ನಾನು ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ವಾಯ್ಸ್
ಇದ್ದಾಗ ಇವರು ಈ ರಸ್ತೆ ಮಾಡೋಂಥ ಅಗತ್ಯ ಇಲ್ಲ. ನನ್ನ ಆ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಅದು ಮಾಡೋದಿರಲಿ ಅವರು, ಈಗ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬೀಳ್ತಾವಲ್ಲ, ಅವ್ರ ಗತಿ ಏನು?
ಹ್ಞೂ
ಇವಾಗ ಅದನ್ನ ಈಗ ಎರಡು ಸಾವಿರದ ಐದು ಆರರಲ್ಲಿ ಯಡಿಯೂರಪ್ಪನವರು ಸರ್ಕಾರ ಇದ್ದಾಗ ಇದನ್ನ ರಿಕವರಿ ಮಾಡ್ಕೊಂಡಿರೋದು. ಇದನ್ನ ಯಾವುದೇ ಕಾನೂನಲ್ಲಿ ಏನು ಹೇಳುತ್ತೆ, ನಾವು ಯಾವುದೇ ಒಂದು ಡೆವಲಪ್ಮೆಂಟ್ ಮಾಡೋ ಐದು ವರ್ಷ ಅಷ್ಟೇ ಕಾಲಾವಕಾಶ ಇರುತ್ತೆ ಇವಾಗ ಇದು ಡೆವಲಪ್ಮೆಂಟ್ ಇದೆ.
ತಗೊಂಡು ಬಂದರು.
ಇವ್ರು ಬಿಟ್ಬಿಟ್ಟು ಎರಡು ಸಾವಿರದ ಐದು ಆರಲ್ಲಿ ಎರಡು ಸಾವಿರದ ಇಪ್ಪತ್ತೈದಲ್ಲಿ ಈಗ ಏನಕ್ಕೆ ಆ ಯೋಚನೆಗಳು ಬಂತು?
ಹ್ಞೂ ಇಪ್ಪತ್ತು ವರ್ಷ
ಆದರೆ ಈ ಐದು ಆರರಲ್ಲಿ ಐದು ವರ್ಷ ಯಾವಾಗ ಇದಾಯಿತು, ಏನು ಮಾಡೋದು, ಬೇರೆಯವ್ರಿಗೆ ಬಿಲ್ಡರ್ಸ್ಗಳಿಗೆಲ್ಲ ಕೊಟ್ಟುಬಿಟ್ರು ಅವರು.
ಮಾರಾಟ ಮಾಡ.
ಹಾಗೆ ಈ ಹನ್ನೊಂದು ಹನ್ನೆರಡರಲ್ಲಿ ಕೂಡ ಡಿಕ್ಲೇರ್ ಮಾಡಿಬಿಟ್ರು, ನಾವು ನೈಸ್ ರೋಡ್ ಆಗಿರೋದ್ರಿಂದ ಮತ್ತೆ ಜೊತೆಗೆ ಪಿ ಡಬ್ಲ್ಯೂ ಡಿ ರಸ್ತೆ ಇರೋದ್ರಿಂದ ಪೆರಿಫಿರಲ್ ರಿಂಗ್ ರಸ್ತೆ ನಾವು ಮಾಡಲ್ಲ ಅಂತ ಡಿಕ್ಲೇರ್ ಮಾಡಿದ್ರು.
ಹಾಂ, ಇದಿಲ್ಲ, ಇದು ಮಾಡೋದಿಲ್ಲ ಅಂತ ಮಾಡಲ್ಲ. ಹೌದು,
ಡಿಕ್ಲೇರ್ ಮಾಡಿದ್ಮೇಲೆ ಮತ್ತೆ ಈ ಸರ್ಕಾರ ಬಂದ್ಬಿಟ್ಟು ಪೆರಿಫಿರಲ್ ರಿಂಗ್ ರೋಡ್ ಮಾಡ್ತೀನಿ ಅಂತೇಳಿ ಇವ್ರನ್ನೆಲ್ಲ ಒತ್ತು ಒತ್ತುವರಿ ಮಾಡಿರ್ತಕ್ಕಂಥದ್ದು ಅವತ್ತೊಂದು ದಿವಸದಲ್ಲಿ ಮಾಡ್ತಂಥ ಜಮೀನನ್ನ ಮತ್ತೆ ಒತ್ತುವರಿ ಮಾಡಿಕೊಂಡು ಜೊತೆಗೆ ಇವತ್ತು ಏನು ಮಾಡಲ್ಲ ಅಂತಂದಾಗ ಬಡಾವಣೆಗಳು ಮಾಡ್ಕೊಂಡಿದ್ದಾರೆ, ಕೆಲವು ಜನ ನಿವೇಶನಗಳು ಕಟ್ಕೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಸೈಟ್ಗಳು ತಗೊಂಡಿದ್ದಾರೆ. ಎಲ್ಲ ಪಾಪ ಎಲ್ಲೋ ಕೂಲಿ ನಾಲಿ ಮಾಡೋ ಅಂಥವ್ರು, ಎಲ್ಲೋ ಗಾರ್ಮೆಂಟ್ಸೋ ಟೀನೋ ಕಾಫಿನೋ ಮಾರ್ಕೊಂಡು ನಾಷ್ಟ ಮಾರ್ಕೊಂಡು, ಅಥವಾ ಎಲ್ಲೋ ಊರಲ್ಲಿ ಒಂದೇ ಒಂದು ಕುಂಟೆ ಎರಡು ಕುಂಟೆ ಐದು ಕುಂಟೆ ಹತ್ತು ಕುಂಟೆ ಇದ್ದಂಥ ಜಮೀನ ಮಾರ್ಬಿಟ್ಟು ಬೆಂಗಳೂರಲ್ಲಿ ನಮ್ಮದು ಒಂದು ಮನೆ ಇರಲಿ ಅಂತೇಳಿ ಅವ್ರೊಂದು ಬದುಕು ಕಟ್ಕೊಂಡು ಇವತ್ತು ಹದಿನೈದು ವರ್ಷ ಅವ್ರ ಬದುಕನ್ನ ಇಲ್ಲಿ ಸವಸಿದ್ದಾರೆ, ಅವ್ರ ಬದುಕನ್ನ ಕಂಡ್ಕೊಂಡಿದ್ದಾರೆ ಈ ಜಾಗದಲ್ಲಿ. ಇವಾಗ ಅವ್ರ ಗತಿ ಏನು ಸರ್? ಅದ್ರ ಬಗ್ಗೆ ಇವಾಗ ಟಾಪಿಕ್ ಅದನ್ನ ಹೇಳಿ.
ಅದೇ ಏನಾಗುತ್ತಂದ್ರೆ, ಅದೇನು ಹೇಳ್ತಾರಲ್ಲ, ಈ ಬೆಕ್ಕದ ಚೆಲ್ಲಾಟ ಇಲ್ಲಿ ಪ್ರಾಣ ಸಂಕಟ ಅನ್ನೋದು ಆಗ್ಬಿಟ್ಟಿದೆ.
ಹ್ಞೂ
ಯಾವಾಗ ಅದು ನಾವು ಕೈ ಬಿಟ್ವಿ ಅಂತ ಸರ್ ಎರಡು ಸಾವಿರದ ಹನ್ನೊಂದರಲ್ಲಿ ನೀವು ಹೇಳಿದ ಎರಡು ಸಾವಿರದ ಹನ್ನೊಂದರಲ್ಲಿ ಅದು ಬಿಟ್ಟಿರೋ ತಂದ್ಮೇಲೆ ಏನಾಗುತ್ತೆ, ಇದಂಥ ಜಮೀನುಗಳನ್ನೆಲ್ಲ ಬಿಲ್ಡರ್ಸ್ಗಳು ಕೊಟ್ಟರು, ಡೆವಲಪ್ ಮಾಡಿದ್ರು, ಏನೋ ಸಾಲ ಸೋಲ ಮಾಡಿದ್ರು, ಬ್ಯಾಂಕ್ ಲೋನ್ ಮಾಡ್ಕೊಂಡ್ರು, ಇರೋ ಒಡೆ ವಸ್ತ್ರಗಳನ್ನ ಮಾರ್ಬಿಟ್ಟು ತೊಗೊಂಡು ಮನೆಗಳು ಕಟ್ಬಿಟ್ರು ಅವರು.
ಹನ್ನೊಂದು
ಧೈರ್ಯ ಅಂದರೆ ಈಗ ನೆಕ್ಸ್ಟ್ ಆಗಲ್ಲಪ್ಪ ರಸ್ತೆಗಳು ಅಂತ.
ಈಗ ಏಕಾಏಕಿ ಎಲ್ಲ ಈ ಸಾವಿರಾರು ಜನ ಲಕ್ಷಾಂತರ ಕುಟುಂಬಗಳೆಲ್ಲ ಅವನು ಇನ್ವೆಸ್ಟ್ಮೆಂಟ್ ಮಾಡಿ ಆ ಬಿಲ್ಡಿಂಗ್ಗಳೆಲ್ಲ ಕೊಟ್ಟು ಕೂತಿದ್ದಾರೆ ಅಂತ ಇಟ್ಕೊಳ್ಳಿ. ಈಗ ಇವರು ಏಕಾಏಕಿ ಸಡನ್ ಆಗಿ ಇಲ್ಲ ಪೆರಿಫಿರಲ್ ರಿಂಗ್ ರೋಡ್ ಬೇಕು ಅಂತ ಇವ್ರು ಶುರು ಮಾಡಿದ್ರೆ ಈಗ ಅವ್ರ ಗತಿ ಏನು? ಎಲ್ಲೋ ಬೇಕು ಅವರು. ಬ್ಯಾಂಕ್ ಲೋನ್ ಗತಿ ಏನು? ಅವ್ರ ಇದಕ್ಕೇನು ಗತಿ ಏನು? ಆ ಪರಿಹಾರ ಏನು? ಪರಿಹಾರ ಏನೋ ಕೊಡ್ತೀರಪ್ಪ ನೀವು ಮೂರು ಅಣೆ ಪರಿಹಾರ. ಈಗ ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿದರೆ ನೀವು ಎರಡು ರೂಪಾಯಿ ಮೂರು ರೂಪಾಯಿ ನೀವು ಎಸ್ ಆರ್ ವ್ಯಾಲ್ಯೂನಲ್ಲಿ ಕೊಡ್ತೀರಾ.
ಅದು ಆಲ್ರೆಡಿ ಆಲ್ರೆಡಿ ಜಮೀನ್ದಾರರು ಕೊಟ್ಬಿಟ್ಟಿದ್ದಾರೆ.
ಅವ್ರ ಗತಿ ಏನು? ಹಾಂ,
ಇವಾಗ ಈ ಸೈಟ್ ತಗೊಂಡಿರೋರು, ಮನೆ ಕಟ್ಕೊಂಡಿರೋರು, ಇವ್ರ ಕತೆ ಏನು?
ಎಲ್ಲಿಂದ ನೀವು ಇವ್ರನ್ನ ನೀವು ಸ ವಸತಿ ಸೌಕರ್ಯಗಳನ್ನ ಎಲ್ಲಿಂದ ಕೊಡ್ತೀರಾ? ಇವ್ರಿಗೆ ಎಬ್ರಿಸ್ತಾರೆ, ಒಕ್ಕಲು ಎಬ್ರಿಸ್ತಾರೆ ಇವರು.
ಹಾ
ಆಯಿತು, ಯಾಕೆ ಸರ್ ವಿರುದ್ಧವಾಗಿ ಮಾತಾಡೋಂಗಿಲ್ಲಲ್ಲ, ಏನೋ ಮಾಡಿ ಜೈಲಿಗೆ ಹಾಕ್ತಾರೆ, ತಗೊಂಡು ಹಾಕ್ತಾರೆ, ಕಾನೂನು ಫಿಟ್ ಮಾಡ್ತಾರೆ, ಏನೋ ಮಾಡಿ ಇವ್ರಿಗೆ ಕಾನೂನು ಕ್ರಮ ತಗೊಳ್ತಾರೆ ಇವ್ರ ಮೇಲೆ.
ಹೌದು.
ನ್ಯಾಯನೇ ಇಲ್ವಾ ಇವ್ರಿಗೆ? ಮೊದಲೇ ತಲೆ ಇಲ್ವಾ ಇವ್ರಿಗೆ? ಸರ್ಕಾರಕ್ಕೇನು ಇಲ್ವಾ ಇವರು? ಕಾಂಗ್ರೆಸ್ ಬಂದಾಗೆಲ್ಲ ನೋಡಿ, ಪ್ರತಿ ಬಾರಿನೂ ಇವರು ಕಾಂಗ್ರೆಸ್ ಏನಾದರೂ ಜನ ಕಿರುಕುಳ ಕೊಡೋ ಉದ್ದೇಶಗಳೇ ಆಗಿರ್ತವೆ ಅವರು ಪ್ರತಿ ಬಾರಿಯೂ ನೋಡಿ. ಸ್ವಲ್ಪ ಯೋಚನೆ ಮಾಡೋದು ಬೇಡವಾ? ಈಗ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಕಾನೂನನ್ನ ನಾವು ರದ್ದುಪಡಿಸಿದ್ದಾರೆ. ಈಗ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಡಾವಣೆಗಳು ನಿರ್ಮಾಣ ಮಾಡಿ ಕೂತಿದ್ದಾರೆ. ಒಕ್ಕಲೆ ಬರ್ಸೋದು ಎಷ್ಟು ಮಾತ್ರ ಸರ್? ಊರೂರೇ ಹೊರ್ಟೋಗುತ್ತಲ್ಲ ಸ್ವಾಮಿ. ಒಟ್ಟೊಟ್ಟಿಗೆ ಸಾವಿರ ಸಾವಿರದ ಎರಡು ಸಾವಿರ ಮನೆಗಳು ಹೋಗಿ ಹೋಗ್ತದಂದ್ರೆ ಎಲ್ಲಿಗೆ ಹೋಗ್ತಾರೆ ಅವರೆಲ್ಲ? ಏನು ಮೂಲ ಸೌಕರ್ಯಗಳು ಕೊಡ್ತೀರಾ ನೀವು? ಅವರು ಕೊಟ್ಟಂಥ ಮೂಲ ಸೌಕರ್ಯಗಳನ್ನ ಕಿತ್ತು ನಿಮ್ಮ ಎದೆ ಮೇಲೆ ಹಾಕ್ಬಿಡ್ತೀರಿ ಎಲ್ಲ ಫುಲ್ ಅವ್ರಿಗೆ. ಹಾಂ, ಎಷ್ಟು ಮಾತ್ರ ಸರಿ ರೀ? ನೀರು ನೆರಳು ಕರೆಂಟ್ ಎಲ್ಲ ಕೊಟ್ಟಂತೆಲ್ಲ ನೆಲಸಮ ಮಾಡಿ ಅದ್ರ ಮೇಲೆ ರಸ್ತೆ ಮಾಡ್ತಾ ಇದ್ದಾರೆ. ಸಮಾಧಿ ಕಟ್ಟಂಗಿಲ್ಲ ಇದು. ಹಾಂ, ಆ ನಿವಾಸಗಳು ಸಮಾಧಿ ಕಟ್ಟದಂಗೆ ನೀವು ಎಷ್ಟು ಮಾತ್ರ ಬುದ್ಧಿ ಇದೆ ರೀ ನಿಮ್ಮ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ. ಬರೀ ಥರ ಧೋರಣೆಗಳು ಎಷ್ಟು ಮಾತ್ರ ಸರಿ? ನಿಮ್ಮ ವಿರುದ್ಧವಾಗಿ ಯಾರು ಮಾತಾಡೋಂಗೇ ಇಲ್ಲ. ಮಾತಾಡಿದ್ರೆ ನೀವು ಕಾನೂನು ಕ್ರಮ ಏನೋ ಮಾಡ್ತಾರೆ, ಕೇಸ್ ಫಿಕ್ಸ್ ಮಾಡಿ ಒಳಗೆ ಹಾಕ್ಬಿಡ್ತಾರೆ. ಇಷ್ಟೇ ನಾನು ಧೋರಣೆಗಳೆಲ್ಲ ಅವನು ಒಂದು ಸ್ವಭಾವನೇ ಇಲ್ಲ ರೀ ನಿಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವಾಗಲೂ.
ಈಗ ನಮಗೆ ನಮಗೆ ನಾವು ಜನಗಳ ಹತ್ರ ತಿಳ್ಕೊಂಡಂತ ಒಂದು ನಮಗೆ ವರದಿಯಲ್ಲಿ ಜನಗಳೇನು ಹೇಳ್ತಾರೆ, ಟ್ರಕ್ಗಳು ಬರೋದು ಹೊರಗಡೆಯಿಂದ, ಬೆಂಗಳೂರು ಒಳಗಡೆ ಅಲ್ಲ, ಬೆಂಗಳೂರು ಒಳಗಡೆ ಬರೋದಿಲ್ಲ ಸರ್, ಟ್ರಕ್ಗಳು ಬರೋದು ಹೊರಗಡೆಯಿಂದ.
ಹೊರಗಡೆಯಿಂದ ಬರೋ ಅಲ್ಲ, ಒಳಗಡೆ ಬರೋದಲ್ಲ
ಇವರು ಒಂದು ಒಂದು ನಿಮಿಷ ಒಂದು ನಿಮಿಷ ಪ್ರಶ್ನೆ ಕೇಳ್ಬಿಡಿ. ಇದು ಬರೋದು ಟ್ರಕ್ಗಳು ಹೊರಗಡೆಯಿಂದ, ಬೆಂಗಳೂರು ಒಳಗಡೆಯಿಂದ ಯಾವುದು ಬರೋದಿಲ್ಲ. ಬೆಂಗಳೂರು ಒಳಗಡೆ ಇದ್ರೆ ಬೆಂಗಳೂರು ಒಳಗಡೆ ಸಿಕ್ಕಾಪಟ್ಟೆ ರಿಂಗ್ ರೋಡ್ ಇದೆ, ಜೊತೆಗೆ ಟರ್ಮಿನಲ್ ರಿಂಗ್ ರೋಡ್ ಇದೆ, ಜೊತೆಗೆ ನೈಸ್ ರೋಡ್ ಇದೆ, ಪಿ ಡಬ್ಲ್ಯೂ ಡಿ ರಸ್ತೆ ಇದೆ, ಎಲ್ಲಾದ್ರೂ ಹೋಗ್ಬೋದು. ಇಲ್ಲಿ ಹೊರಗಡೆಯಿಂದ ಯಾವ ಗಾಡಿಗಳು ಬರ್ತವೆ ಆ ಗಾಡಿಗಳಿಗೆ ಗ್ರಾಮಾಂತರದಲ್ಲಿ ಒಂದು ಒಳ್ಳೆ ರಿಂಗ್ ರೋಡ್ ಮಾಡಿ, ನೀವು ಗ್ರಾಮಾಂತರದಲ್ಲಿ ಮಾಡಿ. ಜಮೀನುಗಳಿದೆ, ಖರಾಬ್ ಜಮೀನುಗಳಿರುತ್ತೆ, ಗೋಮಾಳ ಸಿಗುತ್ತೆ ನಿಮಗೆ. ಹಾ
ಅಲ್ಲ, ಅದೊಂದೇ ಅಲ್ಲ, ಹಳ್ಳಿಯು ಸಹ ಡೆವಲಪ್ ಆಗುತ್ತೆ.
ಡೆವಲಪ್ ಆಗುತ್ತೆ,
ಹಾ ಹಳ್ಳಿಗಳಿಗೆ ಒಳ್ಳೆ ಬೆಲೆ ಸಿಗುತ್ತೆ, ಒಳ್ಳೆ ಒಳ್ಳೆ ಜಮೀನುಗಳಿಗೆ ಒಳ್ಳೆ ಬೆಲೆ ಸಿಗುತ್ತೆ.
ಅಲ್ಲಿ ಜನಗಳಿಗೆ ಅಲ್ಲಿ ಹಾ ಅವರ ಅವರ ಜೀವನ ಶೈಲಿ ಉದ್ಧಾರ ಆಗುತ್ತಲ್ಲ.
ಇದು ಮಾಡ್ತಾ ಇಲ್ಲ ಇವರು. ಬೆಂಗಳೂರನ್ನ ಅವತ್ತು ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ಏನಿತ್ತು ಅವತ್ತು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ರು. ಇಲ್ಲಿ ಜನ ಅವ್ರ ಬದುಕು ಕಟ್ಕೊಂಡು ಅನ್ನ ತಿನ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ರು. ಇವತ್ತು ಎಲ್ಲ ಅಂಗಸಂಸ್ಥೆಗಳು ಸೇರ್ಕೊಂಡು ಬೆಂಗಳೂರು ಹಾಳು ಮಾಡ್ತಾ ಇದೆ. ಇದಕ್ಕೆ ನೀವು ಈ ಒಂದು ಕಾನ್ಸೆಪ್ಟ್ನ ಒಪ್ತೀರಾ?
ಒಪ್ಕೊಳ್ಳೇಬೇಕು, ಇದು ಸರಿಯಾದಂತಹ ವಿಷಯ ಇದು. ಇನ್ನೂ ಒಂದು ಹೇಳ್ತೀನಿ ಕೇಳಿ, ಇವರು ಬೆಂಗಳೂರು ಜನಗಳು ನೆಮ್ಮದಿಯಾಗಿ ಇರಬೇಕು ಅಂತ ಯೋಚನೆ ಮಾಡ್ತಾ ಇರೋದಲ್ಲ. ಬೆಂಗಳೂರು ಜನ ಕದಲ್ಕೊಂಡು ಅಲ್ಲ ಕದ ಕದಲ ಮನಸ್ಸನ್ನ ಕದಲಿಸಿ ಇವರಿಗೆ ಯಾವ್ದಾದ್ರೂ ರೀತಿನಲ್ಲಿ ಹಣ ಬರಲಿ, ಇವರು ಆ ಹಣದಿಂದ ನಾವು ಉದ್ಧಾರ ಆಗಬಹುದು, ನಾವೊಂದಷ್ಟು ಆಸ್ತಿಗಳನ್ನ ಮಾಡ್ಬೋದು, ಈ ತರ ಯೋಜನೆ ಯೋಚನೆಗಳನ್ನ ಮಾಡ್ತಾನೇ ಹೋಗ್ತಾ ಇದ್ದಾರೆ ಇವರು.
ಸಮಾಧಿ ಮಾಡ್ಬೇಕು ಅವ್ರನ್ನ ಅಂತ ಕಾಯ್ತಿರೋದು ಇದು, ಅವ್ರ ಬೇಳೆ ಕಾಳು ಬೇಯಿಸ್ಕೊಳ್ಳೋದು. ಒಂದು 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 ನಿಮಿಷ ಸರ್, ಒಂದು ನಿಮಿಷ. ನಮ್ಮ ಸಮಸ್ಯೆ ಏನು ಗೊತ್ತಾಗುತ್ತೆ ನನಗೆ ಅನಿಸಿಕೆ ನೋವಾಗ್ತಿರೋದು. ಈಗ ನೀವೇನೋ ಈಗಾಗಿ ನೋಟಿಸ್ಗಳು ಕೊಟ್ಟರು, ಎರಡನೇ ಸಾರಿ ಮೂರನೇ ಸಾರಿ ನೋಟಿಸ್ಗಳು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ
ನೋಟಿಫಿಕೇಶನ್ ಕೊಡ್ತಾ ಇರೋದು, ಡಿನೋಟಿಫಿಕೇಶನ್ ಮಾಡ್ತಾ ಇರೋದು.
ಆಯ್ತು, ಕೊಡ್ತೀರಾ?
ಹಾ,
ಹೌದು ಸ್ವಾಮಿ. ಈಗ ಅವ್ರಿಗೇನು ಪರಿಹಾರ ಕೊಡ್ತೀವಿ, ಒಟ್ಟೋಬಿಡಿ ಅಂತ ತುಂಬ ಈಗ ನೀವು ಹೇಳ್ತಾ ಇದ್ದೀರಾ, ಆಯ್ತಾ? ಈಗ ಅಲ್ಲಿ ಅವ್ರು ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ನಿವೇಶನ ತಗೊಂಡು ಅದು ಕಟ್ಟಿ ಎಲ್ಲ ಮಾಡಿ ಮಾಡಿದ್ದೀರ. ಇವಾಗ ನೀವು ಅದನ್ನು ನೀವು ಲೆಕ್ಕ ಹಾಕಿದ್ರೆ ಎಸ್ ಆರ್ ವ್ಯಾಲ್ಯೂ ಲೆಕ್ಕದಲ್ಲಿ ಹಾಕಿದ್ರೆ ನೂರು ರೂಪಾಯಿ ನಿಮಗೆ ಇಪ್ಪತ್ತು ಮೂವತ್ತು ರೂಪಾಯಿ ನೀವು ಅವರಿಗೆ ಪರಿಹಾರ ಕೊಡ್ತೀರಾ. ಇರಿ ಇರಿ ಇರಿ
ಎಸ್ ಆರ್ ವ್ಯಾಲ್ಯೂ ಯಾರ್ದು ಸ್ವಾಮಿ? ಸರ್ಕಾರದ S R value.
S R value
S R ವ್ಯಾಲ್ಯೂನ ನೀವೇ ಫಿಕ್ಸ್ ಮಾಡ್ಬೋದಲ್ಲ, ಇದೇನು ಸಪ್ರೇಟ್ ಆಗಿ ಮಾರ್ಕೆಟ್ ವ್ಯಾಲ್ಯೂ ತಗೊಂಡು ನೀವೇನು ಫಿಕ್ಸ್ ಮಾಡಲ್ವಲ್ಲ?
ಹೌದು, ಅಲ್ಲ ಮಾಡಲ್ಲ.
ಹಾ
ಈಗ ಒಂದು ವ್ಯಕ್ತಿ ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಕೊಡಿ ನಾನು ಅಂತ ಇನ್ವೆಸ್ಟ್ಮೆಂಟ್ ನೂರು ರೂಪಾಯಿ ಇದೆ ಸರ್, ನಾನು ಇನ್ವೆಸ್ಟ್ಮೆಂಟ್
ಹಾ ಹಾ
ಈ ಪರಿಹಾರ ಅಂತ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ನೀವು ಅವ್ರು ಕೊಟ್ಬಿಡ್ತೀರಾ ನೀವು. ಸರಿ ಒಟ್ಬಿಡಿ ಅಂತ ಹೇಳ್ತಾರೆ. ಎಲ್ಲಿಗೆ ಹೊರಡ್ಬೇಕು ಅವರು? ಇರಿ, ಇವತ್ತು ಭೂಮಿ ಬೆಲೆ ಶಿಖರಕ್ಕೆ ಏರ್ ಕೂತಿದೆ. ಇವಾಗ ಭೂಮಿ ಬೆಲೆ ಎಲ್ಲಿ ಬೆಂಗಳೂರು ತಗೊಳಕ್ಕೆ ಆಗಲ್ಲ.
ಗಗನಕ್ಕೆ ಗಗನಕ್ಕೆ
ಈ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗೊಂಡು ಅವರು ಬೇರೆ ಎಲ್ಲಿ ಅವರು ಬದುಕಕ್ಕೆ ಸಾಧ್ಯ ಇದೆ? ಬೆಂಗಳೂರು ನಗರ ಸುತ್ತ ಇದೆ ಅಂದ್ರೆ ಅವ್ರು ನೂರ ನೂರೈವತ್ತು ಕಿಲೋಮೀಟರ್ ದೂರ ಹೊಟ್ಟೋಗ್ಬಿಡ್ಬೇಕು, ಬೆಂಗಳೂರು ಬಿಟ್ಟು ಹೊಟ್ಟೋಗ್ಬಿಡ್ಬೇಕು. ಅವರೆಲ್ಲ ಯಾರು ಇರಬಾರ್ದು ಬೆಂಗಳೂರಲ್ಲಿ ಅಂತನಾ ನಿಮ್ದು ಧೋರಣೆಗಳು?
ನೂರೈವತ್ತು ಕಿಲೋಮೀಟರ್ ಹೋದ್ರು ನಾವು ನೂರೈವತ್ತು ಕಿಲೋಮೀಟರ್ ಸೇರಿಸ್ತೀವಿ ಅಂತಾರೆ ಸ್ವಾಮಿ, ಬೆಂಗಳೂರಿಗೆ
ಹಾ,
ಆಮೇಲೆ
ಸೇರಿಸ್ತೀವಿ ಅಂತಾರೆ.
ಯಾವ ಧೋರಣೆಗಳು ಇದು?
ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಸರ್, ಇದ್ರ ಜೊತೆಗೆ ಇನ್ನೊಂದು ಒಂದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಅತಿ ಮುಖ್ಯವಾಗಿ, ಈ ಒಂದು ಎರಡು ಸಾವಿರದ ಆರು ಏಳರಿಂದ ಇಪ್ಪತ್ತೈದು ಬಂತು, ಇಪ್ಪತ್ತು ವರ್ಷ. ಇಪ್ಪತ್ತು ವರ್ಷದಲ್ಲಿ ಅವರು ಬದುಕು ಕಟ್ಕೊಂಡು ಇವತ್ತು ಅವರು ಒಂದು ಸಂಸಾರ ಕಟ್ಕೊಂಡು ಅಲ್ಲಿ ಬದುಕು ಹಸನು ಮಾಡ್ಕೊಂಡಿದ್ದಾರೆ.
ಅದನ್ನೇ ಹೇಳಲ್ವಲ್ಲ, ಹೋಗೋದು ಎಲ್ಲಿಗೆ ಅವರು?
ಅವ್ರ ಬದುಕು ಹಸನು ಮಾಡ್ಕೊಂಡಿದ್ದಾರೆ. ಇವಾಗ ಓಕೆ, ನೀವು ಏನೋ ಒಂದಿಷ್ಟು ಕೊಟ್ರಿ ಆಯ್ತು ಓಕೆ, ಅವ್ರು ಮತ್ತೆ ಬೇರೆ ಕಡೆ ಹೋದ್ರೆ ಅವ್ರು ಬದುಕು ಕಟ್ಕೊಳ್ಳೋ ಅಷ್ಟೊತ್ತಿಗೆ ಅವರು ಸತ್ತೋಗಿರ್ತಾರೆ.
ಸಮಾಧಿ, ಅವ್ರು ಸಮಾಧಿ ಆಗೋಗಿರ್ತಾರೆ ಅವರು.
ಆಯ್ತು, ನೀವು ಅಕ್ಕಪಕ್ಕ ಬಡಾವಣೆ ಮಾಡ್ತಿದ್ದೀರಲ್ಲ, ಅಲ್ಲೇ ಒಂದು ಅರ್ಧ ಅರ್ಧ ಸೈಟ್ ಕೊಡಿ ಅವ್ರಿಗೆ,
ಕೊಡ್ತೀವಿ ಅಂತ ಬಾಯಿ ಬಾಯಲ್ಲಿ ಹೇಳೋದಲ್ಲ, ಇವತ್ತಿಗೆನೆ ಮಾಡ್ತೀವಿ ಅಂತ ಹೇಳಿ ಬರೆದು ಕೊಡ್ಬೇಕು, ರೈಟಿಂಗ್ ನಲ್ಲಿ ಕೊಡ್ಬೇಕು.
ಅಲ್ಲೇ ಕೊಡಿ, ರೈಟಿಂಗಲ್ಲಿ ಬಂದು ಕೊಡ್ಲಿ,
It should be in the black and white.
ಮಾಡಲಿ. ಬಾ, ಒಂದು ಮೂರು ಫ್ಲೋರ್ ಬಿಲ್ಡಿಂಗ್ ಕಟ್ಟಿದವ್ರಿಗೆ ಮನೆ ಕಟ್ಕೊಡ್ಲಿ, ಅಥವಾ ಅದು ಪರಿಹಾರ ಮೊತ್ತ ಕೊಡಲಿ. ಇದು ಬರೇ ಸಿಂಗಲ್ ಮನೆ ಕಟ್ಕೊಂಡಿರೋ ಒಂದು ಅರ್ಧ ಸೀಟ ಒಂದು ಸೀಟ ಕೊಡಲಿ, ಮಾಡಲಿ. ಯಾರು ಬೇಡ ಅಂತ ಹೇಳ್ತಾರೆ? ಡೆವಲಪ್ಮೆಂಟು ಅವರು ಡೆವಲಪ್ ಆಗ್ತಾರೆ, ಜೊತೆಗೆ ಸ್ಥಳೀಯವಾಗೂ ಡೆವಲಪ್ಮೆಂಟ್ ಆಗ್ತಾರಲ್ಲ.
ಆದ್ರೆ ಒಂದು ಸರ್ಕಾರ ನಂಬಂಗಿಲ್ಲ ಸ್ವಾಮಿ, ಸರ್ಕಾರ ನಂಬಿ ಯಾವುದು ಮಾಡಬಾರ್ದು. ಇದು ಹೆಂಗಾಗತ್ತೆ ನ್ಯಾಯಾಂಗದ ಮುಖಾಂತರ, ಹೈಕೋರ್ಟ್ ಮುಖಾಂತರ ಈ ತೀರ್ಮಾನ ಆಗಬೇಕು.
ಇಲ್ಲ, ಸರ್ಕಾರ ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಸರ್ಕಾರದ ಮುಖಾಂತರ ಮಾಡಿದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇರುತ್ತೆ, ನಾಳೆ ಬಿಜೆಪಿ ಸರ್ಕಾರ ಬರುತ್ತೆ.
ಮತ್ತೆ ಇಲ್ಲ ಅಂದ್ಬಿಡ್ತಾರೆ, ನಾವ್ ಹೇಳಲೇ ಇಲ್ಲ.
ಅವ್ರ ಅವ್ರು ಅವ್ರು ಮಾಡಿದ್ದನ್ನ ನಾವು ಮಾಡಲ್ಲ ಅಂತ ಇವ್ರು ಹೇಳೋದು, ಇವ್ರು ಮಾಡಿದ್ದನ್ನ ಅವ್ರು ಮಾಡಲ್ಲ ಅಂತ ಹೇಳೋದು, ಇದೇ ಕತೆ.
ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ಸಂವಾದ ಕಾರ್ಯಕ್ರಮ. ಇದು ಇಲ್ಲಿಗೆ ಮುಗಿಯೋದಿಲ್ಲ, ಮುಂದಿನ ಎಪಿಸೋಡು ಮತ್ತೆ ಇನ್ನೊಂದೆರಡು ದಿನದಲ್ಲಿ ಬಿಡ್ತೀನಿ ನೋಡಿ. ಇದು ಇಂಥ ಗಣ್ಯ ವ್ಯಕ್ತಿಗಳು ಅಂದರೆ ಪತ್ರಿಕಾ ರಂಗದವರು, ಸಾಹಿತಿಗಳು ಹಾಗೂ ಹಿರಿಯ ರಾಜಕೀಯ ಮುತ್ಸದ್ದಿಗಳು ಇವರಿದ್ದಾಗ ಮಾತ್ರ ಇಂಥ ಒಂದು ಯೋಜನೆ ಸರಿ ಇದೆಯಾ ಇಲ್ವಾ, ಹಾಗೆ ಇಲ್ಲಿ ಜನಗಳು ವಾಸ ಮಾಡ್ತಕ್ಕಂಥದ್ದಕ್ಕೆ ಯೋಗ್ಯತೆ ಐತಾ ಇಲ್ವಾ, ಹಾಗೆ ಇದು ಅನಿವಾರ್ಯತೆಯೋ ಅಥವಾ ಸರ್ಕಾರದ ಒಂದು ಬೇಜವಾಬ್ದಾರಿಯೋ. ಅಂದರೆ ಇಂದಿನ ನಾಗರಿಕ ಸಮಾಜದಲ್ಲಿ, ಈ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳುವಂಥ ಈ ದಿನಗಳಲ್ಲಿ ಇವತ್ತು ಇಲ್ಲಿಂದ ನೀವು ತುಮಕೂರು ರಸ್ತೆಯಿಂದ ಎಲೆಕ್ಟ್ರಾನಿಕ್ ಸಿಟಿ ಅಂದರೆ ಹೊಸೂರು ರಸ್ತೆಯವರೆಗೂ ಕೂಡ ನೀವು ಎಲ್ಲ ಬರೇ ಅಭಿವೃದ್ಧಿ ಹೆಸರಲ್ಲಿ ಜನಗಳನ್ನ ಒಕ್ಲೆಬ್ಬಿಸ್ತೀರಾ ಅಂತಂದರೆ ಈ ಜನಗಳು ತಮಿಳ್ನಾಡಲ್ಲಿ ಹೋಗಿ ವಾಸ ಮಾಡಬೇಕಾ, ಅಥವಾ ಮತ್ತೊಂದು ಕಡೆ ಆಂಧ್ರದಲ್ಲಿ ಹೋಗಿ ವಾಸ ಮಾಡಬೇಕಾ, ಅಥವಾ ಈ ನಮ್ಮ ದೇಶನೇ ಬಿಟ್ಟು ಹೊರಗಡೆ ಪಾಕಿಸ್ತಾನ, ಅರಬ್ ಕಂಟ್ರಿಗಳ್ಗೆ ಹೋಗ್ಬಿಡ್ಬೇಕಾ? ಇದು ನೀವು ಹೇಳಬೇಕು ಸರ್ಕಾರದವರು. ಯಾಕೆ ಅಂತಂದರೆ ವಾಸಕ್ಕೆ ಯೋಗ್ಯತೆ ಇಲ್ಲ ಅಂತಂಥ ಪರಿಸ್ಥಿತಿಯಲ್ಲಿ ನೀವು ತಂದಿಟ್ಟಾಗ ಜನ ಇಲ್ಲಿ ವಾಸ ಮಾಡೋದಕ್ಕೆ ಅರ್ಹತೆ ಇಲ್ಲ ಅಂತ ನೀವು ತೀರ್ಮಾನಿಸಿದಾಗ ಅವ್ರಿಗೆ ಬೇರೆ ಕಡೆ ಅವರು ಅವಲಂಬಿತವಾಗಿ ಇದು ಮಾಡೋದಕ್ಕೆ ಪರ್ಯಾಯವಾಗಿ ಏನಾದರೂ ಒಂದು ವ್ಯವಸ್ಥೆ ಮಾಡಿ. ಈ ವ್ಯವಸ್ಥಿತವಾಗಿ ಇದ್ದಂಥ ಒಂದು ಜಾಗವನ್ನು ಅವ್ಯವಸ್ಥೆ ಮಾಡಿ ಜನರ ಬದುಕನ್ನು ಸಾಯಿಸ್ತಾ ಇದ್ರಲ್ಲ, ಇದು ಎಷ್ಟು ಮಾತ್ರ ಸರಿ? ಇರಲಿ, ಮುಂದಿನ ಎಪಿಸೋಡಲ್ಲಿ ಸಿಗೋಣ. ಮತ್ತೆ ಇದೇ ಸ್ನೇಹಿತರೊಂದಿಗೆ ಪತ್ರಿಕಾ ಸಂವಾದ ಮತ್ತೆ ಮುಂದುವರಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.